ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಮೊದಲದಾಗಿ ಒಂದು ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರೆ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು Work From Home Jobನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಜಾಬ್ನ ಮೂಲಕ ಸೊ ಇಲ್ಲಿ ನಿಮಗೆ 1 ಗಂಟೆಗೆ ಇಲ್ಲಿ ನಿಮಗೆ ₹900 ಹಾಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಈ ಒಂದು ಜಾಬ್ ಕೂಡ ತುಂಬಾನೇ ಈಸಿ ಆಗಿರುತ್ತೆ. ಆ್ಯಂಡ್ ತುಂಬಾನೇ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡಿಕೊಂಡು ಈ ಒಂದು ಜಾಬನ್ನು ಪಡ್ಕೊಂಡು ತುಂಬಾನೇ ಈಸಿಯಾಗಿ ಇಲ್ಲಿ ಅರ್ನಿಂಗನ್ನು ಮಾಡ್ಕೊಳ್ಬೋದು. ಸೊ ಹೇಗೆ ಅಂತ ಕಂಪ್ಲೀಟ್ ಆಗಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿಯೂ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ತುಂಬಾ ಜನ ಇದೀಗ Work From Home Jobನ ಬಗ್ಗೆ ಹುಡುಕ್ತಾ ಇರ್ತಾರೆ. ಆ್ಯಂಡ್ ಕೆಲವೊಂದು ತುಂಬಾನೇ ಸ್ಪ್ಯಾಮ್ ಅಪ್ಲಿಕೇಶನ್ ಅಥವಾ ತುಂಬಾನೇ ವೆಬ್ಸೈಟ್ ಆಗಿರ್ಬೋದು. ಸೊ ಕೆಲವೊಂದು ಜಾಬ್ಗಳು ತುಂಬಾನೇ ಹರಿದಾಡ್ತಾ ಇದೆ. ಬಟ್ ಇದು ಹಾಗಲ್ಲ. ಸೊ ಇದು ಬಂದ್ಬಿಟ್ಟು ಗೌರ್ಮೆಂಟ್ ಅಥರೈಸ್ ಆಗಿರುವಂತಹ ಒಂದು ಜಾಬ್ ಆಗಿರುತ್ತೆ. ಅಂಡ್ ಇದು ಬಂದ್ಬಿಟ್ಟು Work From Home Job ಆಗಿರೋದ್ರಿಂದ ಸೊ ಸ್ಟೂಡೆಂಟ್ಗಳು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡ್ಬೋದು. ಸೊ ತುಂಬಾನೇ ಸಿಂಪಲ್ ಆಗಿರುತ್ತೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡೋದು. ಸೊ ಹೇಗೆ ಏನು ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋವನ್ನು ಕೂಡ ನಾನು ಮಾಡಿದ್ದೆ. ಸೊ ನಾನು ಒಂದು ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ಆ ಒಂದು ವಿಡಿಯೋವನ್ನು ಕೂಡ ನೀವು ನೋಡ್ಕೊಳ್ಬೋದು. ಆ ಒಂದು ವಿಡಿಯೋವನ್ನು ಕೊಂಡು ನೋಡ್ಕೊಂಡ್ರೆ ಸೊ ಯಾವ ರೀತಿ ಜಾಬ್ ಅಂತ ನಿಮಗೆ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಅಂಡ್ ಇವಾಗ ಈ ಒಂದು ಜಾಬ್ಗೆ ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಇದೀಗ ನೋಡ್ತಾ ಹೋದ್ರೆ ಸೊ ಮೊದಲೇದಾಗಿ ನನ್ನೊಂದು Telegram ಚಾನಲ್ ಇದ್ರ ಬಗ್ಗೆ ಲಿಂಕ್ ಅನ್ನು ಕೂಡ ನಿಮಗೆ ಕೊಟ್ಟಿರ್ತೀನಿ. ಅಂಡ್ ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಸೊ ನನ್ನ ಒಂದು Telegram ಚಾನಲ್ ನಿಮಗೆ ಶೇರ್ ಅನ್ನ ಮಾಡಿರ್ತೀನಿ. ಸೊ ಮೊದಲೇದಾಗಿ ನೀವು ನನ್ನ ಒಂದು Telegram ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ. ಸೊ ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ತಾ ಇದ್ದಂಗೆ ಪೇಜ್ ಬಂದ್ಬಿಟ್ಟು ನಿಮಗೆ ಡೈರೆಕ್ಟ್ ಆಗಿ ಈ ರೀತಿ ನಿಮಗೆ ಓಪನ್ ಆಗುತ್ತೆ. ಸೊ ಓಪನ್ ಆಗಿದ್ದಂತ ಜಸ್ಟ್ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಅಲ್ಲಿ ನಿಮಗೆ ಕೆಳಗಡೆ ನೋಡ್ತಾ ಇರ್ಬೋದು ಓಪನಿಂಗ್ಸ್ ಅಂತ ಇದೆ. ಅಂಡ್ ಪಕ್ಕದಲ್ಲಿ ನೋಡ್ತಾ ಇರ್ಬೋದು ವ್ಯೂ ಆಲ್ಸ್ ಅಂತ ಇದೆ. ಸೊ ಅದರ ಮೇಲೆ ಇವಾಗ ನಾನು ಕ್ಲಿಕ್ ಅನ್ನ ಮಾಡ್ಕೊಳ್ತೀನಿ. ಸೊ ಕ್ಲಿಕ್ ಅನ್ನ ಮಾಡ್ಕೊಂಡಿದ್ದ ನಂತರ ಇದೀಗ ನೋಡ್ತಾ ಇರ್ಬೋದು ತುಂಬಾನೇ ಜಾಬ್ಸ್ಗಳು ಕೂಡ ಇಲ್ಲಿ ಸಿಗ್ತಾ ಇವೆ. ಅಂಡ್ ಇವಾಗ ಕೆಲವೊಂದು ಜಾಬ್ ನಲ್ಲಿ ಇದೀಗ ನೋಡ್ತಾ ಇರ್ಬೋದು ಕರೆಂಟ್ಲಿ not hiring ಅಂತ ಇದೆ. ಸೊ ಇದೀಗ ಈ ಒಂದು ಜಾಬ್ಗಳಿಗೆ ಇನ್ನೂ ಕೂಡ ತಗೊಂತಾ ಇಲ್ಲ. ಬಟ್ ಇದೀಗ ಸೈಡ್ ಅಲ್ಲಿ ನೋಡ್ತಾ ಇರ್ಬೋದು ಸ್ಪೀಚ್ ರೆಕಾರ್ಡಿಂಗ್ ಅಂತ ಇದೆ. ಈ ಒಂದು ಜಾಬ್ಗೆ ಇದೀಗ ಕರೆದಿದ್ದಾರೆ. ಅಂಡ್ ಈ ಒಂದು ಜಾಬ್ಗೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ಅದರ ಮೇಲೆ ಇವಾಗ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಸೊ ಕ್ಲಿಕ್ ಅನ್ನ ಮಾಡಿದ ನಂತರ ಸೊ ಒಂದು ನಿಮಗೆ PDF download ಮಾಡ್ಕೊಳ್ಲಿಕ್ಕೆ ಹೇಳ್ತಾರೆ. ಆ ಒಂದು PDF ಅನ್ನ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಓಪನ್ ಮಾಡ್ಕೊಂಡಿದ ನಂತರ ನಿಮಗೆ ನೋಡ್ತಾ ಇರ್ಬೋದು ಈ ರೀತಿ ನಿಮಗೆ ಶೋ ಆಗುತ್ತೆ. ಅಂಡ್ ಅಲ್ಲಿ ನಿಮ್ಮೊಂದು ಜಾಬ್ ಪ್ರೊಫೈಲ್ನ ನೇಮು, ಸ್ಕಿಲ್ಸು ಅಂಡ್ ಕ್ವಾಲಿಫಿಕೇಶನ್ ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಅಂಡ್ ವಿಡಿಯೋವನ್ನು ಕೂಡ ಮಾಡಿದ್ದೀನಿ. ಸೊ ವಿಡಿಯೋನ ಮೊದಲೇದಾಗಿ ನೋಡ್ಕೊಳ್ಳಿ. ಅಂಡ್ ಇಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಸೊ ಇದೀಗ ಈ ಒಂದು ಜಾಬ್ಗೆ ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಇದೀಗ ನೋಡ್ತಾ ಹೋದ್ರೆ ಸೊ ಅಲ್ಲಿ ನಿಮಗೆ ಮೇಲ್ಗಡೆ ನೋಡ್ತಾ ಇರ್ಬೋದು click here to apply now ಅಂತ ಇದೆ. ಸೊ ಅದ್ರ ಮೇಲೆ ಇವಾಗ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಸೊ ಕ್ಲಿಕ್ ಅನ್ನ ಮಾಡ್ತಾ ಇದ್ದಂಗೆ ನೋಡ್ತಾ ಇರ್ಬೋದು ಇದೀಗ ಮತ್ತೊಂದು ವೆಬ್ ಪೇಜ್ ಓಪನ್ ಆಗಿದೆ. ಈ ರೀತಿ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಜಸ್ಟ್ ಸ್ಕ್ರೋಲ್ ಮಾಡಿ ಅಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಇಮೇಲ್ ಅಂತ ಕೇಳ್ತಾ ಇದೆ. ಸೊ ನಿಮ್ಮ ಒಂದು ಮೇಲ್ ಅಡ್ರೆಸ್ ಅನ್ನ ಇಲ್ಲಿ ನೀವು ಟೈಪ್ ಅನ್ನ ಕರೆಕ್ಟಾಗಿ ಟೈಪ್ ಅನ್ನ ಮಾಡಿಕೊಂಡು ಜಸ್ಟ್ ನೀವು ನೆಕ್ಸ್ಟ್ ಮೇಲೆ ಇವಾಗ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಅನ್ನ ಮಾಡ್ಕೊಂಡಿದ್ದ ನಂತರ ಇವಾಗ ನೋಡ್ತಾ ಇರ್ಬೋದು ಸೊ ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಅನ್ನ ಇದೀಗ ಸಬ್ಮಿಟ್ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ನಿಮ್ಮ ಒಂದು ಫಸ್ಟ್ ನೇಮ್, ಲಾಸ್ಟ್ ನೇಮ್ ಜೊತೆಗೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಯಾವುದು, ಸೊ ಎಲ್ಲವನ್ನು ಕೂಡ ಇಲ್ಲಿ ಸಬ್ಮಿಟ್ ಮಾಡಿ. ಅಂಡ್ ಅದರ ಜೊತೆಗೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ನು ಕೂಡ ಇಲ್ಲಿ ನೀವು ಸಬ್ಮಿಟ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಅದಾದ ನಂತರ ಇದೀಗ ನೋಡ್ತಾ ಇರ್ಬೋದು ಸೊ ನಿಮ್ಮ ಒಂದು ಕಮ್ಯುನಿಕೇಶನ್ ಅಡ್ರೆಸ್ ಅಂತ ಇದೆ. ಸೊ ನೀವು ಯಾವ ಒಂದು ಅಡ್ರೆಸ್ ನಲ್ಲಿ ಇವಾಗ ಇದ್ರೋ ಸೊ ಒಂದು ಅಡ್ರೆಸ್ ಅನ್ನು ನೀವು ಇಲ್ಲಿ ಕೊಡಬೇಕಾಗುತ್ತೆ. ಅದಾದ ನಂತರ ಸೊ ನಿಮ್ಮ ಒಂದು ನೇಟಿವ್ ಪ್ಲೇಸ್ ಯಾವುದು, ಸೊ ಅದನ್ನು ಕೂಡ ಇಲ್ಲಿ ನೀವು ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ. ಅಂಡ್ ನಿಮ್ಮ ಒಂದು ಪಿನ್ ಕೋಡ್ ಅನ್ನು ಕೂಡ ಇಲ್ಲಿ ನೀವು ಟೈಪ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಪಿನ್ ಕೋಡ್ ಟೈಪ್ ಆಗಿದ ನಂತರ ಸೊ ನಿಮ್ಮ ಒಂದು ನೇಟಿವ್ ಪ್ಲೇಸ್ ನಲ್ಲಿ ಇದೀಗ ನೀವು ಏನು ಇರ್ತೀರೋ ಸೊ ಆ ಒಂದು ಪ್ಲೇಸ್ನಲ್ಲಿ ಎಷ್ಟು ವರ್ಷದಿಂದ ನೀವು ಇದೀರೋ ಸೊ ಅದನ್ನು ಕೂಡ ಇಲ್ಲಿ ನೀವು ಟೈಪ್ ಅನ್ನ ಮಾಡ್ಕೊಳ್ಬೇಕು. ಅಂಡ್ ಅದಾದ ನಂತರ ನೋಡ್ತಾ ಇರ್ಬೋದು name of the current place ಅಂತ ಇದೆ. ಸೊ ಅದನ್ನು ಕೂಡ ನೀವು ಟೈಪ್ ಅನ್ನ ಮಾಡ್ಕೊಳ್ಳಿ. ಅದಾದ ನಂತರ ಸೊ ಪಿನ್ ಕೋಡ್ ಅನ್ನು ಕೂಡ ನೀವು ಇಲ್ಲಿ ಟೈಪ್ ಮಾಡಿ. ಅಂಡ್ ಇಲ್ಲಿ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಸೊ ನಿಮ್ಮ ಒಂದು ಮದರ್ ಟಂಗ್ ಇಲ್ಲಿ ಕೇಳ್ತಾ ಇದೆ. ಸೊ ಅಂದ್ರೆ ನೇಟಿವ್ ಲ್ಯಾಂಗ್ವೇಜ್ ಯಾವ್ದನ್ನ ಕೇಳ್ತಾ ಇದೆ. ಸೊ ಟೋಟಲ್ ಆಗಿ ಇಲ್ಲಿ 25 ಲ್ಯಾಂಗ್ವೇಜಸ್ ಇರುತ್ತೆ. ಅಂದ್ರೆ 25 ಲ್ಯಾಂಗ್ವೇಜಸ್ ನಲ್ಲಿಯೂ ಕೂಡ ಇಲ್ಲಿ ನಿಮಗೆ ಜಾಬ್ ಅನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಒಂದು ನೇಟಿವ್ ಲ್ಯಾಂಗ್ವೇಜ್ ಯಾವ್ದಿದೆ ಅದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಅನ್ನ ಮಾಡ್ಕೊಳ್ಬೋದು. ಮರಾಠಿ, ಕನ್ನಡ, ತಮಿಳು, ತೆಲುಗು ಎಲ್ಲವೂ ಕೂಡ ಇದೆ. ಸೊ ಅದನ್ನ ನೀವು ಕರೆಕ್ಟಾಗಿ ಟೈಪ್ ಅನ್ನ ಮಾಡ್ಕೊಂಡು ಸೊ ನೆಕ್ಸ್ಟ್ ಅಲ್ಲಿ ನೋಡ್ತಾ ಇರ್ಬೋದು, ಸೊ ನಿಮ್ಮ ಒಂದು ಡೆಸಿಗ್ನೇಷನ್ ಕೇಳ್ತಾ ಇದೆ. ಸೊ ನೀವು ಇವಾಗ ಎಟ್ ಪ್ರೆಸೆಂಟ್ ಏನಾದರೂ ವರ್ಕ್ ಮಾಡ್ತಾ ಇದ್ರೆ ಸೊ ನಿಮ್ಮೊಂದು ಡೆಸಿಗ್ನೇಷನ್ ಇಲ್ಲಿ ನೀವು ಹಾಕಬೇಕಾಗತ್ತೆ. ಇಲ್ಲ ಅಂತಂದ್ರೆ ಜಸ್ಟ್ ಸ್ಟೂಡೆಂಟ್ ಅಂತ ನೀವು ಟೈಪ್ ಅನ್ನ ಮಾಡಿ. ಅದಾದ ನಂತರ ಆರ್ಗನೈಸೇಷನ್ ಹಾಕಬೇಕಾಗತ್ತೆ. ಸೊ ನೀವೆಲ್ಲಾದರೂ ವರ್ಕ್ ಮಾಡ್ತಿದ್ರೆ ಸೊ ಅದರ ಒಂದು ನೇಮನ್ನು ಕೂಡ ನೀವು ಇಲ್ಲಿ ಹಾಕಿ. ಆ್ಯಂಡ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ರೆ ಸೊ ಕಂಪ್ನಿ ನೇಮನ್ನು ಕೂಡ ಇಲ್ಲಿ ನೀವು ಹಾಕ್ಬೋದು. ಆ್ಯಂಡ್ ನೀವೇನಾದರೂ ಸ್ಟೂಡೆಂಟ್ಸ್ ಆಗಿದ್ರೆ ಸೊ ನಿಮ್ಮ ಒಂದು ಕಾಲೇಜ್ ನೇಮನ್ನು ಕೂಡ ಇಲ್ಲಿ ನೀವು ಟೈಪನ್ನು ಮಾಡ್ಬೋದು. ಆ್ಯಂಡ್ ಅದಾದ ನಂತರ put your latest CV link ಅಂತ ಇದೆ. ಸೊ CV ಅಂತಂದ್ರೆ ನಿಮ್ಮ ಒಂದು ರೆಸ್ಯೂಮ್ನ ಲಿಂಕ್ ಅನ್ನ ಇಲ್ಲಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ರೆಸ್ಯೂಮ್ನ ಲಿಂಕ್ ಅನ್ನ ಯಾವ ರೀತಿ ನಾವು ಇದೀಗ ಸಬ್ಮಿಟ್ ಮಾಡೋದು ಅಂತ ಇದೀಗ ನೋಡ್ತಾ ಹೋದ್ರೆ, ಮೊದಲಾಗಿ ನಿಮ್ಮ ಒಂದು ರೆಸ್ಯೂಮ್ನ ನೀವು ಏನು ಕ್ರಿಯೇಟ್ ಮಾಡಿರ್ತೀರೋ ಸೊ ಅದನ್ನ ನೀವು PDF ಆಗಿ ಕೂಡ ಇದೀಗ ಕನ್ವರ್ಟ್ ಅನ್ನ ಮಾಡಬೇಕಾಗುತ್ತೆ. ಸೊ PDF ಆಗಿ ಕನ್ವರ್ಟ್ ಅನ್ನ ಮಾಡಿದ ನಂತರ ಅದನ್ನ ಬಂದ್ಬಿಟ್ಟು ನಿಮ್ಮ ಒಂದು ಗೂಗಲ್ ಡ್ರೈವ್ನಲ್ಲಿಯೂ ಕೂಡ ಇಲ್ಲಿ ಅಪ್ಲೋಡ್ ಅನ್ನ ಮಾಡಬೇಕಾಗುತ್ತೆ. ಸೊ ಅಪ್ಲೋಡ್ ಅನ್ನ ಮಾಡಿದ ನಂತರ ಅಲ್ಲಿ ನಿಮಗೆ 3 ಡಾಟ್ ಇದೆ. ಸೊ ಎಲ್ಲ ಕೆಲವೊಂದು ಆಪ್ಷನ್ಗಳು ನಿಮಗೆ ಶೋ ಆಗುತ್ತೆ. ಸೊ ಅಲ್ಲಿ ಬಂದ್ಬಿಟ್ಟು ಶೇರ್ ಅಂತ ಒಂದು ಆಪ್ಷನ್ ಇದೆ. ಸೊ ಶೇರ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಿದ್ದಂತ so copy link URL link ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸೊ ನಿಮ್ಮ ಒಂದು ರೆಸ್ಯೂಮ್ನ ಲಿಂಕ್ ಅನ್ನು ಕೂಡ ಇಲ್ಲಿ ನೀವು ಟೈಪ್ ಅನ್ನ ಮಾಡಿ ಸೊ ಲಿಂಕ್ ಅನ್ನ ನೀವು ಇಲ್ಲಿ ಪೇಸ್ಟ್ ಅನ್ನ ಮಾಡಬೇಕಾಗತ್ತೆ. ಅದಾದ ನಂತರ ನಿಮ್ಮ ಒಂದು ಪಾನ್ ಕಾರ್ಡ್ ನಂಬರ್ ಕೇಳಿದೆ. ಸೊ ನಿಮ್ಮ ಒಂದು ಪಾನ್ ಕಾರ್ಡ್ ನಂಬರ್ನು ಕೂಡ ಇಲ್ಲಿ ಟೈಪ್ ಅನ್ನ ಮಾಡಿ. So please choose your preferred language for doing the task ಅಂತ ಇದೆ. ಸೊ ಈ ಒಂದು ಟಾಸ್ಕ್ ಅನ್ನ ನೀವೇನಾದರೂ ಮಾಡ್ತಾ ಇದ್ದೀರಾ ಅಂತಂದ್ರೆ ಸೊ ಯಾವ ಒಂದು ಲ್ಯಾಂಗ್ವೇಜ್ ನಲ್ಲಿ ಈ ಒಂದು ಟಾಸ್ಕ್ ಅನ್ನ ನೀವು ಮಾಡ್ತೀರಾ ಅನ್ನೋದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಅನ್ನ ಮಾಡ್ಕೊಳ್ಬೇಕು. ಕರೆಕ್ಟ್ ಆಗಿ ಅದನ್ನು ಕೂಡ ನೀವು ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ. ಅದಾದ ನಂತರ ಜಸ್ಟ್ ಸ್ಕ್ರೋಲ್ ಮಾಡಿ ಅಲ್ಲಿ ನೋಡ್ತಾ ಇರ್ಬೋದು, ಎಸ್ I agree ಅಂತ ಒಂದು ಆಪ್ಷನ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸೊ ಏನಾದರೂ ಕಮೆಂಟ್ಸ್, ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಸೊ ಅಲ್ಲಿ ನೀವು ಕಮೆಂಟ್ ಅನ್ನು ಕೂಡ ಇಲ್ಲಿ ಮಾಡ್ಬೋದು. ಅದಾದ ನಂತರ ಜಸ್ಟ್ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ವೆರಿಫೈ ಮಾಡ್ಕೊಂಡು ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಯ್ತು. ಸೊ ಇವಾಗ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡಿರ್ತೀರಾ. ಸೊ ನಿಮ್ಮ ಒಂದು ಅಪ್ಲಿಕೇಶನ್ ಅವರು ನೋಡ್ಕೊಂಡು ನಿಮ್ಮ ಒಂದು ಸಿವಿನೂ ಕೂಡ ಅವರು ಚೆಕ್ ಮಾಡಿಕೊಂಡು ಸೊ ನಿಮಗೆ ಅವರು ರಿಟರ್ನ್ ಮೇಲ್ ಕೂಡ ಅವರು ಮಾಡ್ತಾರೆ. ಅಂಡ್ ನಿಮ್ಮ ಒಂದು ಮೇಲ್ ಐಡಿಗೆ ಅವ್ರ ಕಡೆಯಿಂದ ಮೇಲ್ ಕೂಡ ಬಂದಿರುತ್ತೆ. ಆ ಒಂದು ಮೇಲ್ ಐಡಿಲಿ ಎಲ್ಲ ಡೀಟೇಲ್ಸ್ ಕೂಡ ನಿಮಗೆ ಅಲ್ಲಿ ಕೊಟ್ಟಿರ್ತಾರೆ. ಅಂಡ್ ಟಾಸ್ಕ್ನ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿನೂ ಕೂಡ ಕೊಟ್ಟಿರ್ತಾರೆ. ಆ ಒಂದು ಟಾಸ್ಕ್ ಅನ್ನು ಕೂಡ ಇಲ್ಲಿ ನೀವು ಮಾಡಿ ಅವರಿಗೆ ರಿಟರ್ನ್ ಮೇಲನ್ನ ಮಾಡಬೇಕಾಗತ್ತೆ. ಅಂಡ್ ನಿಮ್ಗೆ ಏನು ಅವರು ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೋ ಆ ಒಂದು ಟಾಸ್ಕ್ ಅನ್ನ ನೀವು ಮ್ಯಾಕ್ಸಿಮಮ್ ಚೆನ್ನಾಗಿ ಮಾಡಿಬಿಟ್ಟು ಅವರಿಗೆ ರಿಟರ್ನ್ ಅನ್ನ ಕಳಿಸ್ಬೇಕು. ಸೊ ಅವರಿಗೆ ಇಷ್ಟ ಆಯ್ತು ಅಂದ್ರೆ ಸೊ ನಿಮಗೆ ಟಾಸ್ಕ್ ಅನ್ನ ಇಲ್ಲಿ ಕೊಡ್ತಾ ಹೋಗ್ತಾರೆ. ಅಂಡ್ ನಿಮಗೆ ಅಲ್ಲಿ ಅರ್ನಿಂಗ್ ಕೂಡ ಸಿಗ್ತಾ ಹೋಗುತ್ತೆ. ಅದಾದ ನಂತರ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಕೂಡ ಅಲ್ಲಿ ಕೇಳ್ತಾರೆ. ಅಂಡ್ ಅಲ್ಲಿ ನೀವೇನು ಅರ್ನಿಂಗ್ ಅನ್ನ ಮಾಡ್ತೀರೋ ಆ ಒಂದು ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡುವಂತಹ ಒಂದು ಸಲುವಾಗಿ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಅನ್ನು ಕೂಡ ಅವರು ಕೇಳ್ತಾರೆ. ಸೊ ಅದನ್ನು ಕೂಡ ನೀವು ಸಬ್ಮಿಟ್ ಅನ್ನ ಮಾಡ್ಕೊಂಡು ಈ ಒಂದು ಟಾಸ್ಕ್ ಅನ್ನು ಕೂಡ ಇಲ್ಲಿ ನೀವು ಮಾಡ್ಬೋದು. ಸೊ ನಿಮ್ಗೆ ಏನು ಅವರು ಟಾಸ್ಕ್ ಅನ್ನ ಕೊಡ್ತಾ ಇರ್ತಾರೋ ಸೊ ಎಲ್ಲಾ ಟಾಸ್ಕ್ ಅನ್ನ ನೀವು ಮ್ಯಾಕ್ಸಿಮಮ್ ಚೆನ್ನಾಗಿ ಮಾಡಿ. ಅಂಡ್ ನೀವೇನಾದ್ರೂ ಆ ಒಂದು ಟಾಸ್ಕ್ ಅನ್ನ ಚೆನ್ನಾಗಿ ಮಾಡಿದ್ರಿ ಅಂತಂದ್ರೆ ಸೊ ಇನ್ನೂ ಕೂಡ ಜಾಸ್ತಿ ನಿಮಗೆ ಆ ಒಂದು ವರ್ಕ್ ಅಂದ್ರೆ ಆ ಒಂದು ಟಾಸ್ಕ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. So one of the best way ಅಂತ ಹೇಳ್ಬೋದು ಅರ್ನಿಂಗ್ ಅನ್ನ ಮಾಡ್ಕೊಳ್ಳಿಕ್ಕೆ. ಸೊ ತುಂಬಾನೇ ಸಿಂಪಲ್ ಆಗಿದೆ ಈ ಒಂದು ಜಾಬ್ ಅನ್ನ ಮಾಡ್ಕೊಂಡು ಇಲ್ಲಿ ಅರ್ನಿಂಗ್ ಅನ್ನ ಮಾಡ್ಕೊಳ್ಳೋದು.
ಸೊ ಇದು ಬಂದ್ಬಿಟ್ಟು Part Time Job ಆಗಿರೋದ್ರಿಂದ ಸೊ ಯಾರು ಬೇಕಾದರೂ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡ್ಬೋದು. ಸೊ ಯಾವುದೇ ರೀತಿಯ ಇಲ್ಲಿ ಏಜ್ ರಿಸ್ಟ್ರಿಕ್ಷನ್ಸ್ ಕೂಡ ಇಲ್ಲಿ ಇರೋದಿಲ್ಲ. ಆ್ಯಂಡ್ ಈ ಒಂದು ಜಾಬ್ ಬೇಕು ಅಂತಂದರೆ ಸೊ ಮೊದಲೇದಾಗಿ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ಈ ಒಂದು ವಿಡಿಯೋದಲ್ಲಿ ಇದ್ದಂತಹ ಒಂದು ಇನ್ಫಾರ್ಮೇಷನ್ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಆದಷ್ಟು ಈ ಒಂದು ವಿಡಿಯೋನ ಎಲ್ಲ ಕಡೆ ನೀವು ಶೇರ್ ಮಾಡಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.